ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಅಧ್ಯಾಯ ನಾಲ್ಕು ನಾಮಪದಗಳನ್ನು ಮುಂದುವರಿಸ್ತಾ ಇದ್ದೀನಿ. ಈ ಅಧ್ಯಾಯದಲ್ಲಿ ನಾಮಪದಗಳಲ್ಲಿ ಷಷ್ಠಿ ವಿಭಕ್ತಿ ಪ್ರತ್ಯಯಗಳಿರ್ತವೆ. ಷಷ್ಠಿ ವಿಭಕ್ತಿ ಪ್ರತ್ಯಯಗಳನ್ನ ತಿಳ್ಕೊಂಡ್ರೆ ನಿಮಗೆ ಕನ್ನಡದ ವ್ಯಾಕರಣದಲ್ಲಿ ನೀವು ಏನಾದರೂ ಬರೆಯೋಕ್ಕಾಗುತ್ತೆ ಮತ್ತು ಏನಾದರೂ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಕನ್ನಡದ ಶಬ್ದಗಳನ್ನ ಬರೀಬೇಕಾದ್ರೆ ನಿಮಗೆ ಷಷ್ಠಿ ವಿಭಕ್ತಿ ಪ್ರತ್ಯಯಗಳು ಗೊತ್ತಿರಲೇಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ವಿಭಕ್ತಿ ಪ್ರತ್ಯಯಗಳು ನಿಮಗೆ ಗೊತ್ತಿದ್ರೆ ತುಂಬ ತುಂಬ ಕನ್ನಡದಲ್ಲಿ ವಾಕ್ಯ ರಚನೆ ಮಾಡೋಕ್ಕಾಗುತ್ತೆ, ವಾಕ್ಯಗಳನ್ನು ಹೇಳೋಕ್ಕಾಗುತ್ತೆ, ನಿಮಗೆ ಗೊತ್ತಿರಬೇಕಾಗುತ್ತೆ. ಕನ್ನಡ ಭಾಷೆಯಲ್ಲಿ ಎಂಟು ವಿಭಕ್ತಿ ಪ್ರತ್ಯಯಗಳಿವೆ. ನಾನು ಮೊದಲು ಹೇಳಿದೆ, ವಿಭಕ್ತಿ ಪ್ರತ್ಯಯಗಳು ನಿಮಗೆ ಗೊತ್ತಿದ್ರೆ ವಾಕ್ಯಗಳ ಮುಂದೆ ಈಸಿಯಾಗಿ ಅಥವಾ ಸರಳವಾಗಿ ಬರೆಯೋಕ್ಕಾಗುತ್ತೆ, ಹೇಳೋಕ್ಕಾಗುತ್ತೆ. ಅವುಗಳು ನಿಮಗೆ ಗೊತ್ತಿಲ್ಲದೆ ಇದ್ದರೆ ನಿಮ್ಮ ವಾಕ್ಯಗಳು ಪರಿಪೂರ್ಣ ಆಗಲ್ಲ. ಆದ್ದರಿಂದ ನಾನು ಹೇಳ್ತಾ ಇದ್ದೀನಿ, ವಾಕ್ ವಿಭಕ್ತಿ ಪ್ರತ್ಯಯಗಳನ್ನ ತಿಳ್ಕೊಂಡು ವಾಕ್ಯಗಳನ್ನ ರಚನೆ ಮಾಡಿದ್ರೆ ನಿಮ್ಮ ವಾಕ್ಯ ಕನ್ನಡ ವಾಕ್ಯ ಪರಿಪೂರ್ಣ ಅರ್ಥ ಕೊಡ್ತದೆ ಅಂತ ಹೇಳ್ತಾ ಇದ್ದೀನಿ. ನಾನು ಮೊದಲು ಹೇಳಿದ್ದೆ, ಒಟ್ಟಾಗಿ ಎಂಟು ವಿಭಕ್ತಿಗಳಿವೆ. ಅವುಗಳೆಂದರೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ ಅಂತ ಎಂಟಿವೆ. ಎಲ್ಲ ಕಾ ಎಲ್ಲ ಸೇರಿಸ್ಕೊಳ್ಳಿ, ಎಂಟಿವೆ. ವಿಭಕ್ತಿಗಳ ಜೊತೆಗೆ ನಿಮಗೆ ಪ್ರತ್ಯಯಗಳು ಎಂಟಿರ್ತವೆ, ಅವುಗಳನ್ನ ನಿಮಗೆ ಗೊತ್ತಿರಬೇಕಾಗುತ್ತೆ. ಪ್ರತ್ಯಯಗಳು ಕೂಡ ಎಂಟಿರ್ತವೆ, ನೋಡ್ಕೊಳ್ಳಿ. ಉ, ಅನ್ನು, ಇಂದ, ಗೆ, ಹೀಗೆ, ಹೀಗೆ, ದೆಸೆಯಿಂದ, ಅ, ಅಲ್ಲಿ, ಎ, ಇರ, ಒಟ್ಟಾಗಿ ಎಂಟಿವೆ. ಇಲ್ಲಿ ಎಂಟು ಪ್ರತ್ಯಯಗಳಿಗಿಂತ ಹೆಚ್ಚಿವೆ. ಆದರೆ ನಿಮಗೆ ಸಂಬಂಧ ಪ ಸಂಬಂಧಿಸಿದ ವಿಭಕ್ತಿಗಳು ಗೊತ್ತಿದ್ರೆ ಮಾತ್ರ ಈ ಪ್ರತ್ಯಯಗಳು ನಿಮಗೆ ತಿಳಿಯುತ್ತವೆ ಅಂತ ಹೇಳ್ತೀನಿ. ಆದ್ದರಿಂದ ನಾನು ವಿಭಕ್ತಿ ಪ್ರತ್ಯಯಗಳನ್ನ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ನಿಮಗೆ ಗೊತ್ತಾಗ್ತದೆ ಅಂದ್ಕೊಂಡಿದ್ದೀನಿ. ಕ್ರಮ ಸಂಖ್ಯೆ ಏಳಿದೆ, ಆದರೆ ಹೇಳಿದ್ದು ಎಂಟು, ಇನ್ನೊಂದು ನಂತರ ಬರುತ್ತೆ, ನೋಡ್ಕೊಳ್ಳಿ. ವಿಭಕ್ತಿಗಳು ಇಲ್ಲಿ ಏಳು ಕಾಣುತ್ತೆ, ನೋಡ್ಕೊಳ್ಳಿ. ಆ ಪ್ರತ್ಯಯಗಳು ಕೂಡ ಇದೆ, ಅವು ಏಳು ಇವೆ, ನೋಡ್ಕೊಳ್ಳಿ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಕೆ ಇ ಕೆ ಕೆ ಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಅ, ಸಪ್ತಮಿ ಅಲ್ಲಿ. ಇಲ್ಲಿ ಸ್ಥಳದ ಅಭಾವದ ಕಾರಣ ನಾನು ಇಲ್ಲಿ ಏಳು ಹೇಳಿದ್ದೀನಿ. ಅಂದರೆ ಸ್ಥಳದ ಕಡಿಮೆ ಇರುವುದರಿಂದ ನಾನು ಇಲ್ಲಿ ಹೇಳಿ ಏಳು ಹೇಳಿದ್ದೀನಿ. ಏಳು ಷ ಏಳು ವಿಭಕ್ತಿ ಮತ್ತು ಪ್ರತ್ಯಯಗಳು ಹೇಳಿದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಎಂಟನೇ ವಿಭಕ್ತಿ ಸಂಬೋಧನ ಅನ್ನೋದಿದೆ, ಅವಾಗ ಪ್ರತ್ಯಯ ಹೇ ಇರಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಭಾನುವಾರ ವಿಭಕ್ತಿ ಪ್ರತ್ಯಯಗಳನ್ನ ಪದಗಳ ಮುಂದೆ ಅಥವಾ ಶಬ್ದಗಳ ಮುಂದೆ ಶಬ್ದಗಳ ಮುಂದೆ ಹಾಕಿ ತಿಳಿದಿರುವ ಪದಗಳನ್ನ ಅರ್ಥಪೂರ್ಣವಾಗಿ ಮಾಡೋಣ, ಅವುಗಳನ್ನ ಕಲಿಯೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word ಇದು. ತುಂಬ ತುಂಬ ಧನ್ಯವಾದಗಳು.